ತಾಲೂಕು ಪಂಚಾಯಿತಿ ಮುಳಬಾಗಿಲು ಕರ್ನಾಟಕ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಯೋಜನೆಯ ಭಾರತ್ ನಿರ್ಮಾಣ ಸೇವಾ ಕೇಂದ್ರ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಮುಳಬಾಗಿಲು ತಾಲೂಕು ಇವರ ಅನುದಾನದಲ್ಲಿ ಅಂಗೊಂಡಹಳ್ಳಿ ಗ್ರಾಮ ಕೆಜಿಎಫ್ ಮುಖ್ಯ ರಸ್ತೆ ನಂತರ ಯಡಹಳ್ಳಿ ಗ್ರಾಮದ ರಸ್ತೆ ಗುದ್ದಲಿ ಪೂಜೆ ಕಾರ್ಯಕ್ರಮ. ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇವರ ಕಾರ್ಯಕರ್ತರು, ಗ್ರಾಮಸ್ಥರು ಸ್ವಾಗತವನ್ನು ಬಯಸುತ್ತಾ ಎಲ್ಲ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು.
ಜಾರ್ತಾ ಇದೆ ಇಲ್ಲಿ. ಅಲ್ಲಿ ಪೂಜೆ ಅಲ್ಲಿ ಇರ್ತಕ್ಕಂಥ ವರದರಾಜ್ ಅವರಿಗೆ ಸ್ವಾಗತನ ಬಯಸಿ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ತೀನಿ. ಅಸಲರಾಗಿರ್ತಕ್ಕಂಥ ಪ್ರಕಾಶ್, ಅಸಲರಾಗಿರ್ತಕ್ಕಂಥ ಇವತ್ತಿನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಪುಷ್ಪ ಮೇಡಮ್ ಅವರೇ, DC bank ನಿರ್ದೇಶಕರಾಗಿರ್ತಕ್ಕಂಥ ರಿಕ್ಪತ್ ಸರ್ ಅವರೇ, ಹಾಗೂ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥ ಬಾಬು ಅವರೇ, ಹಾಗೂ ಯುವನಾಯಕರಾಗಿರ್ತಕ್ಕಂಥ ಜಗದೀಶ್ ಅವರೇ, ಸ್ವಾಮಿ ಅವರೇ, ಪ್ರದೀಪ್ ಅವರೇ, ರಾಜಾರೆಡ್ಡಿ ಅವರೇ, ನಮ್ಮ ಶಂಕರಪ್ಪ ಅವರೇ, ಅಶೋಕ್ ಅವರೇ, ಹಾಗೂ చెప్పిన పేరు చెప్పినలే భయపడద్దు కాదు, ఆయన పేరు చెప్పినానులే, మళ్ళీ నీకు చెప్పాలా చాలు కదా సార్. ವಿಶ್ವನಾಥ್ ಅವರೇ, ನಮ್ಮ ರಮೇಶ್ ಅವರೇ, ಜಗಣ್ಣವರೇ, DVR ಅವರೇ, ನಮ್ಮ ನೆಚ್ಚಿನ ಗುರು నాకు చెప్పాను నువ్వు, ನನ್ನ ಪ್ರೀತಿ ಗುರು ನಿಮ್ಗೆಲ್ಲರೂ ಇಲ್ಲಿ ಗೊತ್ತಿಲ್ಲ, ಬೆಂಗಳೂರು ಚೆನ್ನಾಗಿ ಗೊತ್ತು ನನಗೆ. ಸೊ ನಮ್ಮ ಗುರು ಅವರೇ, ಪಕ್ರಾಸ ಮಂಜಣ್ಣ ಅವರೇ, ನನ್ನ ಪ್ರೀತಿಯ ಗೆಳೆಯಾಗಿರ್ತಕ್ಕಂಥ ಮಂಜು ಅವರೇ, ನಮ್ಮ ಮೋಹನ್ ರೆಡ್ಡಿ ಅವರೇ, ಯುವನಾಯಕರು, ತಲ್ಲೆಂಟು ವರ್ಷ ಕೂಡ ಯುವನಾಯಕನಂಟ ಯುವನಾಯಕರೇ, ಹಾಗೂ ನಮ್ಮ ಕುಮಾರಣ್ಣವರೇ, ಎಲ್ಲ ನಮ್ಮ ಸದಸ್ಯರು. ಇವತ್ತಿನ ಕೇಂದ್ರ ಬಿಂದು ಅಂತ ಹೇಳಿದ್ರೆ ನನ್ನ ಗ್ರಾಮ ಪಂಚಾಯತ್ ಸದಸ್ಯರು. ಯಾವ ಪಂಚಾಯಿತಿಯಲ್ಲಿ ಒಗ್ಗಟ್ಟಿರ್ತದೆ, ಯಾವ ಪಂಚಾಯತಿ ಸದಸ್ಯರಲ್ಲಿ ನಾವೇನೋ ಮಾಡ್ಬೇಕನ್ನೋದೊಂದು ಕನಸಿರ್ತದೆ, ಅವರಿಗೆ ನನ್ನ ಕೃತಜ್ಞತೆಗಳು. ಫಸ್ಟ್ ಟೈಮ್ ನಾನು ನನ್ನ ಸರಸ್ವಾಮಿನ ಯಾರನ್ನೂ ಹೊಗಳಲ್ಲ, ಹೊಗಳಕ್ಕೆ ಹೋಗಲ್ಲ. ನಾನು ಆ ಥರ ಪುಂಗದಾಸ್ನಲ್ಲ ನಾನು, ಹೊಗಳೋ ಹೊಗಳೋ ಪುಂಗದಾಸ್ನಲ್ಲ ನಾನು. ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ, ಇಂಥ ಗ್ರಾಮ ಪಂಚಾಯತಿ ಸದಸ್ಯರನ್ನ ನಾ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
ಒಳ್ಳೆ ರೀತಿಯಲ್ಲಿ. ಯಾಕಂದ್ರೆ ನಿಮ್ಮ ಬಿಲ್ಡಿಂಗ್ ನೋಡಿದ್ರೆ ಯಾವುದೋ ಇನ್ಫೋಸಿಸ್ ಬಿಲ್ಡಿಂಗ್ ತರ ಕಾಣಿಸ್ತಾ ಇದೆ, ಇನ್ಫೋಸಿಸ್ ಬಿಲ್ಡಿಂಗ್ ತರ ಕಾಣಿಸ್ತದೆ. ನಮ್ಮ ಅವಧಿಯಲ್ಲಿ ಏನಾದರೂ ಮಾಡಬೇಕು ಮಾಡಬೇಕು ಅಂತ ಹಠ ಇದೆ ನೋಡಿ, ಆ ಸದಸ್ಯರಿಗೆ ಬಹುಶಃ ಮತ್ತೆ ಅವರು ವಾಪಸ್ ಬರಲಿ ಅಂತ ಕೇಳ್ತೀನಿ, ಮತ್ತೆ ಎಲೆಕ್ಷನ್ ಗೆದ್ದು ವಾಪಸ್ ಬರಲಿ ಅಂತ ಕೇಳ್ತೀನಿ. ಇದೇ ಶಾಶ್ವತವಾಗಿ ಉಳಿಯೋದು ನಿಮ್ಗೆ ಇದೆ. ಏನು ಹೇಳಿ, ನಿಮ್ಮ ಅವಧಿಯಲ್ಲಿ ಏನೋ ಮಾಡ್ಬಿಟ್ಟು ಹೋಗ್ತೀರಲ್ಲ, ಇದೇ ನಿಮ್ಗೆ ಶಾಶ್ವತ ಆಗಿರೋದು. ನಾನೆಲ್ಲ ಗ್ರಾಮ ಪಂಚಾಯತ್ ಎಲ್ರಿಗೂ ಹೇಳ್ತಾ ಇದ್ದೀನಿ, ರೀ 20 ಉಂಟರ್ರಿ ಪೋತಾರ ಮಂಚ ಬಿಲ್ಡಿಂಗ್ ಕಟ್ಟೇನ್ರ, ಒಳ್ಳೆ ಬಿಲ್ಡಿಂಗ್ ಕಟ್ಟಕ್ಕೆ ಎಲ್ರಿಗೂ ಹೆಸರು ಬೀಳಲ್ಲ. ಇವತ್ತು ಆ ಬೋರ್ಡ್ ಮೇಲೆ ಎಲ್ಲ ಹೆಸರು ಬಿದ್ದಿದೆ ಆಯ್ತಲ್ಲ. ಇನ್ನು ಮಕ್ಕಳು ಮಕ್ಕಳು ಮಕ್ಕಳ ಥರ ಅಂದ್ರೂ ಆ ಬೋರ್ಡ್ ಹೋಗಲ್ಲ. ಯಾಕೆ ಹೇಳಿ, ಇದು ಶಾಶ್ವತ ವರ್ಕು ಎಲ್ಲ.
ಆ ಬಿಲ್ಡಿಂಗ್ ಅಲ್ಲಿ ಯಾವ ಚೇರ್ಮನ್ 30 ವರ್ಷದಿಂದ ಯಾರು ಉದ್ಧಾರ ಆಗಿಲ್ಲ ಸರ್.
ಎಲ್ಲಿ?
ಅಲ್ಲಿ ಇದುವರೆಗೂ ಯಾರು ಯಾರು ಮುಂದಕ್ಕೆ ಹೋಗಿಲ್ಲ, ಎಲ್ಲ ಹಿಂದಕ್ಕೆ ಹೋಗಿದ್ದಾರೆ.
ಹಳೆ ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್.
ಹೌದಾ?
30 ವರ್ಷದಿಂದ ಇತಿಹಾಸ ಐತೆ ಈ ಮಲ್ಲಾಕ್ನಹಳ್ಳಿ ಪಂಚಾಯತಿಯಲ್ಲಿ.
ಆದವ್ರು ಯಾರೋ ಒಬ್ರು.
ಹಾ ಹಾ
ಇಲ್ಲಾಗಿರೋ ಚೇರ್ಮನ್ ಯಾರು ಮುಂದಕ್ಕೆ ಹೋಗಿಲ್ಲ.
ಓ, ಎಲ್ಲ ಹಿಂದಕ್ಕೆ ಹೋಗೋರೆ
ಅದನ್ನ ಗಮನದಲ್ಲಿ ಇಟ್ಕೊಂಡು ನಾನು ಫಸ್ಟ್ ಇದು ಮಾಡಿದ್ದೆ ಅಣ್ಣ.
ಸರ್, ಅದನ್ನ ಗಮನದಲ್ಲಿ ಇಟ್ಕೊಂಡು ಫಸ್ಟ್ ಮೀಟಿಂಗ್ ಅಲ್ಲೇ ನೀವು ಬಿಲ್ಡಿಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು.
ಅಲ್ಲ. ನಾನು ಪುಣ್ಯ ನನ್ನ ಕೂರಿಸಿಲ್ಲ ಅಲ್ಲಿ. ಅಪ್ಪಿ ತಪ್ಪು ನನ್ ಕುಬ್ಬಿಂಡು ನಾಲ್ಕತ್ತು ಕೂಡ ಅದೇ ಇಪ್ಪತ್ತೊಂಡೆ ನನಗೆ ಕೂರಿಸಿಲ್ಲ, ಅದಲ್ವಾ? ಸೊ ಒಳ್ಳೆ ವಾಸ್ತು ಅಂತಕ್ಕಂಥ ಬಿಲ್ಡಿಂಗ್ನ ಕಟ್ಟಿದ್ದೀನಿ. ನನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ನಿಮ್ಗೆ ಒಂದೇ ಹೇಳೋದು, ನಿಮ್ಮ ಅವಧಿಯಲ್ಲಿ ಪ್ರತಿ ಪಂಚಾಯತಿ ಬಿಲ್ಡಿಂಗು 10 ಲಕ್ಷ ರೂಪಾಯಿ ಅನುದಾನ ನಾನು ಕೊಡ್ತೀನಿ. ಎಷ್ಟು? ಪ್ರತಿ ಪಂಚಾಯತಿ ಬಿಲ್ಡಿಂಗ್ಗೆ 10 ಲಕ್ಷ ಅನುದಾನ ಕೊಡ್ತೀನಿ. ದಯವಿಟ್ಟು ಹೊಸ ಬಿಲ್ಡಿಂಗ್ ಕಟ್ಟಿ, ನರೇಗಾ ಯೂಸ್ ಮಾಡ್ಕೊಂಡು ಹೊಸ ಬಿಲ್ಡಿಂಗ್ ಕಟ್ಟಿ. ಸೊ ಎಲ್ಲ ನನ್ನ ಮಲ್ನಾಯಕನಹಳ್ಳಿ ಏನು ಇವತ್ತು ನನ್ನ ಪಂಚಾಯತಿ ಎಲ್ಲರೂ ಕೂಡ ಗ್ರಾಮಸ್ಥರು ಇವತ್ತು ಒಗ್ಗಟ್ಟ ಸೇರಿದ್ರಿ. ಆ ಪಾರ್ಟಿ ಈ ಪಾರ್ಟಿ ಅಲ್ಲದೆ ನಾವೆಲ್ಲ ಸೇರಿದ್ವಿ. ಇದು ಒಗ್ಗಟ್ಟು. ಎಲ್ಲ ಪಂಚಾಯತಿ ಕೂಡ ಇದೇ ಆಗಬೇಕು ಒಗ್ಗಟ್ಟು. ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳೋಣ, ಹೌದಲ್ಲ? ಓಟ್ ಬಂದಾಗ ಓಟ್ ಹಾಕೋಣ. ಮತ್ತು ನಮಗೇನು ಸಿಕ್ಕಿರ್ತಕ್ಕಂಥ ಅವಧಿಯಲ್ಲಿ ಕಾಲಾವಧಿಯಲ್ಲಿ ನಮ್ಮ ಅಭಿವೃದ್ಧಿ ಕೆಲಸ ಮಾಡೋದೇ ಧ್ಯೇಯ. ಇವತ್ತು ಬಹುಶಃ ಏನಾದರೂ ನಮಗೆ ನಮ್ಮ ಕೋಗ್ಲೇರಿಗೆ ಹೋಗ್ಬಿಟ್ರೆ, ಕೋಗ್ಲರಲ್ಲಿ ಯಾರಾದರೂ ಗ್ರಾಮ ಪಂಚಾಯತ್ ಸದಸ್ಯ ಹೋಗಿ ನೋಡ್ಕೊಂಬನ್ನಿ ಕೋಗ್ಲರಲ್ಲಿ. ಆ ಕೋಗ್ಲೆ ಗ್ರಾಮ ಪಂಚಾಯತ್ ಸದಸ್ಯ ನಮ್ಮ ಜಗನ್ ಅವರು ಹೆಂಗೆ ಸಿಮೆಂಟ್ ವರ್ಕ್ ಮಾಡಿ ಎಲ್ಲ ರೋಡ್ಗಳು ಕಂಪ್ಲೀಟ್ ಮಾಡಿದ್ದಾರೆ. ಎಲ್ಲ ರೋಡ್ಗಳು ಒಂದ್ಸಲ ಹೋಗ್ಬೋದು, ಎಲ್ಲ ರೋಡ್ಸು ಹಠ ಮಾಡಿ ನರೇಗಾದಲ್ಲಿ ಕಂಪ್ಲೀಟ್ ಮಾಡಿದ್ದಾನೆ. ಈ ಹೆಂಗಂದ್ರೆ ಈ ರೋಡ್ ಬೇಕಾದ್ರೆ MLA ಬೇಕು, ಚರಂಡಿ ಎತ್ತಕ್ಕೆ MLA ಬೇಕಾ? ಈ ಚರಂಡಿ ಎತ್ತೋದು, ರೋಡ್ ಕ್ಲೀನ್ ಮಾಡೋದು, ರೋಡ್ ಹಾಕೋದು ಯಾರು ಹೇಳಿ? ಗ್ರಾಮ ಪಂಚಾಯತ್ ಸದಸ್ಯರು. ಯಾರಿಗಪ್ಪ? ಸ್ಕೀಮ್ನ ನಾವು ಅರ್ಥ ಮಾಡ್ಕೊಂಡು TPZP ಬರುತ್ತೋ ಇಲ್ಲ ನಂಗೆ ಡೌಟು, ಬಟ್ ನಿಮ್ಮ ಎಲೆಕ್ಷನ್ ಮಾತ್ರ ಬಂದೇ ಬರುತ್ತೆ. ಯಾಕೆ ಹೇಳಿ? ಸೆಂಟ್ರಲ್ ಫೈನಾನ್ಸ್ ಅಮೌಂಟ್ ಬರಬೇಕಾದ್ರೆ ನಿಮ್ಮ ಗ್ರಾಮ ಪಂಚಾಯತ್ ಬಾಡಿ ಇರಲೇಬೇಕು, ಬೇಗ ಬರುತ್ತೆ. ಇವತ್ತು ಒಳ್ಳೆಯ ಹೆಸರು ಮಾಡಿ, ನಿಮ್ಮ ಊರಲ್ಲಿ ಒಳ್ಳೆಯ ಹೆಸರು ಮಾಡಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಆಯ್ಕೆ ಮಾಡ್ತಾರೆ, ಜನ ಆಯ್ಕೆ ಮಾಡ್ತಾರೆ. ಸೊ ದಯವಿಟ್ಟು ಅದನ್ನೇ ಹೇಳೋದು. ಇನ್ನು ಕಾಲಾವಧಿ ಮುಕ್ತಾಯ ಆಯಿತು. ಇವತ್ತಿಗೂ ನಾಳೆಗೆ ನಿಮ್ಮದು ನಾಳೆಗೆ ರಮ ರಾಮನ್ ಗೋವಿಂದ. ಸೊ ನಾಳೆಗೆ ಮುಗೀತದೆ. ನೆಕ್ಸ್ಟ್ ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೆ ನೀವು ಜನ ಜೊತೆ ಚೆನ್ನಾಗಿರ್ಬೇಕು. ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ. ಗ್ರಾಮ ಪಂಚಾಯತ್ ನಾನು ಹೇಳ್ತಾರೆ, ನನಗೆ ದೇವೇಗೌಡರು ಒಂದ್ಸಲ ನಂಗೆ ಹೇಳ್ಕೊಡ್ತಾರೆ, MLA ಆಗ್ಬೇಕಾದ್ರೆ ಗ್ರಾಮ ಪಂಚಾಯತ್ ಸದಸ್ಯನಾಗ್ಬೇಕಂತೆ. ಯಾಕೆ ಹೇಳಿ? ಕೊಡಬಾರ್ದು ಪಾಟ್ಲ ಅಲ್ಲೇ ಬೀಳೋದಂತೆ, ಉಗಿಸ್ಕೊಳ್ಳೋದಲ್ಲೇ ಹೋಲಿಸ್ಕೊಳ್ಳೋದು ಅಲ್ಲೇ, ಒಳ್ಳೆ ಹೆಸರು ತಗೊಳ್ಳೋದು ಅಲ್ಲೇ ಅಲ್ಲೇ.
ಅಲ್ಲೇ ಬರೋದು ಸತ್ಯನ.
ಒಳ್ಳೆ MLA ಆಗ್ಬೇಕಾದ್ರೆ ಒಳ್ಳೆ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ರೆ ಒಳ್ಳೆ MLA ಆಗ್ಬೋದಂತೆ. ಸೊ ಅದರಿಂದ ಎಲ್ಲ ನನ್ನ ಆತ್ಮೀಯ ಎಲ್ಲ ಇದು ಕಾರಣಕರ್ತರಾಗಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಿಲ್ಡಿಂಗ್ನ ತುಂಬ ನಂಗೆ ಇಷ್ಟ ಆಯಿತು. ಸೊ ನನ್ನ ಕಡೆಯಿಂದ ಏನು ಬೇಕಾದರೂ ಕೇಳಿ ನಾನು ಖಂಡಿತ ಮಾಡಿಸ್ಕೊಡ್ತೀನಿ. ನನ್ನ ಕಡೆಯಿಂದ ಏನು ಬೇಕಾದ್ರೂ ಹೇಳಿದ್ರೆ ನಾನು ಖಂಡಿತ ಮಾಡಿಸ್ಕೊಡ್ತೀನಿ. ಒಳ್ಳೆ ಚೆನ್ನಾಗಿ ಮಾಡಿದ್ರಿ, ತುಂಬ ಚೆನ್ನಾಗಿದೆ. ಈ ಮೀಟಿಂಗ್ನ ಮೇಲನೆ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ.
ಹೇಳಿದೆ, ಇಲ್ಲಿ ಸ್ವಲ್ಪ
ಸೊ ಅದರಿಂದ ಒಳ್ಳೆ ರೀತಿಯಲ್ಲಿ ಮಾಡಿದ್ರಿ, ಸಂತೋಷ ಆಯಿತು. ಒಳ್ಳೆ ಈವರ್ ಬಂದಿದ್ದಾರೆ, ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕೆಲಸ ಮಾಡಿಸ್ಕೊಳ್ಳಿ. ಒಳ್ಳೆ PDO ಬಂದಿದ್ದಾರೆ, ಸ್ವಲ್ಪ ಹೈಟ್ ಕಮ್ಮಿ ಪಾಪ, ಅದಲ್ವಾ, ಹೈಟ್ ಕಮ್ಮಿ ಸ್ವಲ್ಪ, ಇನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ ಬಿಡು. ಓಕೆ, ಸೊ ಅದರಿಂದ ಒಳ್ಳೆ ಕೆಲಸ ಮಾಡಿಸ್ಕೊಳ್ಳಿ. ನಾನು ಒಂದು ಹೇಳೋದಂದರೆ, ನಾನೆಲ್ಲ ನನ್ನ ಪ್ರೀತಿ ಎಲ್ಲ ಮಲ್ಲನಾಯಕನಹಳ್ಳಿ ಪಂಚಾಯತಿ ಲೀಡರ್ಸ್ ಕೂಡ ನಿಮ್ಮ ಪಂಚಾಯತಿ ಉಳಿದ ಪಂಚಾಯತಿಗಳಿಗೆ ಎಕ್ಸಾಂಪಲ್ ಆಗಲಿ, ಇದ್ರೆ ಈ ಪಂಚಾಯತಿ ಈ ಥರ ಇರಬೇಕು ಅಂತ ಇದಾಗ್ತಿ. ಇಲ್ಲಿ BJPನೂ ಇದೆ, ಕಾಂಗ್ರೆಸ್ ಇದೆ, JDS ಇದೆ, ಪ್ರಬಲವಾಗಿ ಮೂರು ಪಾರ್ಟಿ ಮೂರು ಜನ ಇದ್ದೀವಿ. ನೀವೆಲ್ಲ ಮೂರು ಜನ ಒಂದಾಗಿ ನಮ್ಮ ಪಂಚಾಯತಿಯನ್ನ ದೊಡ್ಡ ಮಟ್ಟಕ್ಕೆ ಬರಲಿಕ್ಕೆ ಪ್ರಯತ್ನ ಮಾಡಿ ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಕೆಲಸಕ್ಕೆ ಯಾವತ್ತೂ ನನ್ನ ಓಟ್ ಇದ್ದೇ ಇರುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ ಇವತ್ತು ತುಂಬ ಖುಷಿ ಆಯಿತು. ಫಸ್ಟ್ ಪ್ರೋಗ್ರಾಮ್ಗೆ ತುಂಬ ಖುಷಿ ಆಯಿತು. ಇದಕ್ಕೆ ವಿಶೇಷವಾಗಿ ನಮ್ಮ ರಮೇಶ್ ಅವ್ರಿಗೆ thanks ಹೇಳ್ತೀನಿ. ಯಾಕಂದ್ರೆ ನೀನು ಕನಸು ಕಟ್ಟಿದ್ದೆ, ಇದು ಈ ಥರ ಆಗಬೇಕು ಆಗಬೇಕು ಅಂತ ಕನಸು ಕಟ್ಟಿದ್ದೆ.
ಹೌದಣ್ಣ, ಹೌದು ಹೌದು.
ಅದೆಲ್ಲ
ಅದ್ರಿಗೆ 2 ನಿಮಿಷ ಹೇಳ್ಬಿಡ್ತೀನಿ. ನಾನು ಚೇರ್ಮನ್ ಆಗಿ ಆಫೀಸಿಗೆ ಬಂದೆ, ಮಳೆ ಬಂದ್ಬಿಟ್ಟು ಪಾಪ ನಾನು ಬರೋಷ್ಟೊತ್ತಿಗೆ ನಮ್ಮ ಸ್ಟಾಫ್ ಅವರೆಲ್ಲ ಮರದಲ್ಲಿ ನೀರೆತ್ತು ಹೊರಗಡೆ ಹಾಕ್ತಾ ಇದ್ದಾರೆ.
ಹೇಳಿಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ ಕೇಳು.
ಅವಾಗ ಎಷ್ಟು ನೋವಾಗ್ಬಿಡ್ತು ಅಂದ್ರೆ, ಹೌದು ಇಲ್ಲ ಪರವಾಗಿಲ್ಲ ಅಣ್ಣ, ನನ್ನ ಫ್ರೆಂಡ್ ಅಣ್ಣ, ಕ್ಲಾಸ್ಮೇಟ್, ನನ್ನ ಕ್ಲಾಸ್ಮೇಟ್, ಪರವಾಗಿಲ್ಲ ಅಣ್ಣ, ಏನು ಖುಷಿ ಇದೆ ಅಣ್ಣ ನನಗೆ, ಖಂಡಿತವಾಗ್ಲು ನನ್ಗೆ ಖುಷಿ ಇದೆ ಅಣ್ಣ, ಯಾರಾದರೂ ಆಗಲಿ ನನಗೆ thank you thank you thank you thank you.
ಎಕ್ಸಾಮ್ ಬರ್ದು ನೀನು ಪಾಸ್ ಆಗಿದ್ದು ಇವರು, ಓದ್ ಎಕ್ಸಾಮ್ ಬರ್ದಿದ್ದು ನೀವು, ಪಾಸ್ ಆಗಿದ್ದು ಇವರು. ಇವ್ರ ಅದೃಷ್ಟದಲ್ಲಿ ಬರ್ಬೇಕಂತ ಇತ್ತು, ಬಂದಿದೆ ಅಷ್ಟೇ. ಸೊ ಒಳ್ಳೇದಾಗ್ಲಿ ರಮೇಶ್ ಅವರೇ, ಒಳ್ಳೇದಾಗ್ಲಿ. ಆದಷ್ಟು ಬೇಗ ಇನ್ನೂ ದೊಡ್ಡ ಮಟ್ಟಕ್ಕೆ ಅಧಿಕಾರಕ್ಕೆ ಹೋಗ್ಲಿ ಅಂತ ಕೇಳ್ಕೊಂತ, ನನ್ನ ಗುರು ಬಂದ ಬೆಂಗಳೂರಿಂದ ಸ್ವಲ್ಪ ಆಗಾಗ ಜಾಸ್ತಿ ಬರ್ತಾರಪ್ಪ ಗುರು ಊರಿಗೆ. ನೀನು ಯಾವಾಗ ಬರೋ ಇದಕ್ಕೆ ಕ್ಯಾಮ್ರಾಗ ಮಾತ್ರ ಬರಬೇಡಪ್ಪ, ಅವಾಗ ಅವಾಗ ಜಾಸ್ತಿ ಬಂದಾಗ. ಗುರು ನನ್ನ ಪರ್ಸನಲ್ ಸ್ನೇಹಿತ, ಒಳ್ಳೇದಾಗ್ಲಿ ಅಂತ ಹೇಳ್ತಾ, ದೊಡ್ಡ ದೊಡ್ಡ ಯುವ ನಾಯಕರು ಕೂಡ ಈ ಪಂಚಾಯತಿಯಲ್ಲಿದ್ದಾರೆ. ನಮ್ಮ ಪ್ರದೀಪ್ ಅಂತ ದೊಡ್ಡ ದೊಡ್ಡ ನಾಯಕರೆಲ್ಲ ಇದ್ದೀರಿ. ಇನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಅಂತ ಹೇಳ್ತಾ, ಯಾವತ್ತೂ ನಿಮ್ಮ ಅಭಿವೃದ್ಧಿಗೆ ನಾನು ಯಾವತ್ತೂ ಜೊತೆಲಿರ್ತೀನಿ. ನಾನು ಬ್ಯಾಂಗ್ಳೂರಿಂದ ನಾನು ಏನೋ ಮಾಡಕ್ಕೆ ಬಂದಿಲ್ಲ, ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಏನು ಅಲ್ಪಾವಧಿಯಲ್ಲಿ ನನ್ನನ್ನು ಶಾಸಕರಾಗಿ ಮಾಡಿದ್ದೀರಿ. ನಿಮ್ಮ ಶಾಸಕ ಏನು ಸ್ಥಾನ ಕೊಟ್ಟಿದ್ದ ಶಾಸಕ 224 ಕ್ಷೇತ್ರಕ್ಕೆ ಮುಳುಬಾಗಲ ಪ್ರಚಾರ ಮಾಡ್ತಾ ಇದ್ದೀನಿ, ಮುಳುಬಾಗಲನ್ನ ಪ್ರಚಾರ ಮಾಡ್ತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಹೋದಾಗ ಯಾವ ಊರು ಶಾಸಕ ಅಂತ ಕೇಳಿದ, ಮುಳುಬಾಗಲ ಅದೆಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರು, ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರು. ಇವತ್ತು ಒಳಗಡೆ ಎಂಟ್ರಿ ಆಗುತ್ತೆ ತಕ್ಷಣ ಮುಳುಬಾಗಲು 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 ಬಂದರು. ಯಾಕಂದ್ರೆ ನಮ್ಮೂರನ್ನ ಕಡಿಮೆ ಅವಧಿಯಲ್ಲಿ ಪ್ರಚಾರ ಮಾಡೋದ್ರಲ್ಲಿ ಸೆಷನಲ್ಲಿ ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ರಿ ಅದು ಕರೆಕ್ಟಾಗಿ ಯೂಸ್ ಮಾಡಿದ್ದೀನಿ, ಕರೆಕ್ಟಾಗಿ ಮಾಡ್ತಾ ಇದ್ದೀನಿ. ಅಲ್ಪ ಸ್ವಲ್ಪ ಅನುದಾನ ಬರ್ತಾ ಇದ್ದೀನಿ, ಗಲಾಟೆ ಮಾಡಿ ತೊಗೊಂಬರ್ತಾ ಇದ್ದೀನಿ. ಇನ್ನೂ 2.5 ವರ್ಷದಲ್ಲಿ ನನ್ನ ಟಾಸ್ಕ್ ಇದು. 2 ವರ್ಷದಲ್ಲಿ ಅಭಿವೃದ್ಧಿ ಮಾಡೋದೇ ನನ್ನ ಧರ್ಮ, ಅಭಿವೃದ್ಧಿ ಮಾಡೋದೇ ನನ್ನ ಧ್ಯೇಯ ಅಂತ ಹೇಳ್ತಾ ಅವಕಾಶ ಕೊಟ್ಟಕ್ಕೆ ತಮ್ಮೆಲ್ಲರಿಗೂ ಒಂದು ದಿವಸ ನನ್ನ ಮಾತು ಮುಗಿಸಿ. ಜೈ ಕರ್ನಾಟಕ ಮಾತೆ. ಪಂಚಾಯತಿಯ ನಾಯಕರಿಗೆ ಹಾಗೂ ಎಲ್ಲ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರಮುಖ ಮುಖಂಡರಿಗೆ, ಮತ್ತು ವಿಶೇಷವಾಗಿ ನನ್ನ ಚಿತ್ತೇರಿ ಗ್ರಾಮಸ್ಥರಿಗೆ ಈ ಮಾತು ನಾನು ಹೇಳಲೇಬೇಕು. ಅದಕ್ಕೆ ನಾನು ಇಲ್ಲಿ ಪೂಜೆಗೆ ಬಂದಿದ್ದು. ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳಾಗಿರ್ತಕ್ಕಂಥ ನಮ್ಮ ರಾಮಕೃಷ್ಣನವರು ಫಸ್ಟ್ ಟೈಮ್ ನಾನು ಗೆದ್ದಾಗ ಏನು ಬೇಕು ಅಂತ ಕೇಳಿದಾಗ, ನಮ್ಮೂರಿಗೊಂದು ರೋಡ್ ಬೇಕಣ್ಣ, ನನಗೆ ಇನ್ನೇನು ಬೇಡ, ಎಲ್ಲ ನೋಡ್ಕೊತೀನಿ ಅಂತಂದ್ರು. ಬಹುಶಃ ಇವತ್ತು ಅವ್ರ ಮಾತಿಗೆ 2 ವರ್ಷ ಆಯಿತು. ಇವತ್ತಿದಕ್ಕೆ ಕಾಲ ಕೂಡಿ ಬಂದಿದೆ. ಸುಮಾರು ಸರಿ ಫೋನ್ ಮಾಡಿ ನನಗೆ, ನಾವೆಲ್ಲ ಇದೀವಿ ನಿಮಗೆ, ರೋಡ್ ಮಾಡಿಕೊಡಿ ರೋಡ್ ಮಾಡಿಕೊಡಿ ಅಂತ ಕೇಳಿದ್ರು. ವೇಣುಗೋಪಾಲ ಸ್ವಾಮಿ ಈಗ ತಾನೇ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ, ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ. ಅಂಗನವಾಡಿ ಕೇಳಿದ್ದಾರೆ, ಈ ಕೂಡಲೇ ನಾನು ಅಂಗನವಾಡಿಗೆ ವ್ಯವಸ್ಥೆ ಮಾಡ್ತೀನಿ. ನಾನೇ ಎಲ್ಲ ನಿಮ್ಮೂರೆಲ್ಲ ವರ್ಕ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ. ಸೊ ಇದನ್ನು ಪೂರಕವಾಗಿ ಈ ರೋಡ್ ಕಂಟಿನ್ಯೂ ಟು ಪೂರಕವಾಗಿ ಏನು ಎಡಳ್ಳಿ ನಮ್ಮ KGF ರೋಡ್ಗೆ ವ್ಯವಸ್ಥೆಯಾಗಿ ತುಂಬ ಅಧ್ವಾನ ಆಗಿತ್ತು, ನೈಟಲ್ಲಿ ಬರೋಕ್ಕಾಗ್ತಾ ಇರಲಿಲ್ಲ. ಇದನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಮೋಸ್ಟ್ಲಿ ಅಲ್ಲಿಂದ ಬರೋಕ್ಕೆ ಒಂದು 8 ದಿವಸ ವರ್ಕ್ ಸ್ಟಾರ್ಟ್ ಆಗ್ತದೆ. ಇನ್ನೂ ನಾನು ಈಗ ತಾನೇ ನಾನು ಕಾರಲ್ಲಿ ಹೇಳ್ಕೊಂಬರ್ತಾ ಇದ್ದೆ, 40 ಕೋಟಿ PW department ಕೇಳಿದ್ದೆ, ಆದಷ್ಟು ಬೇಗ ಕೊಡ್ತಾರೆ. RDPR ಕೊಡ್ತಾರೆ, ಹಾಗೂ MDR ಕೊಡ್ತಾರೆ. MDR ಅಂದರೆ ಮೇನ್ ಡಿಸ್ಟಿಕ್ ರೋಡ್ಸ್ ಕೊಡ್ತಾರೆ, RDPR ಗ್ರಾಡ ಕೊಡ್ತಾರೆ. ಇದಾಗ್ಬಿಟ್ರೆ ನಂದು ಏನು ಕನಸಿದೆಯಾ ಕನಸು ಇಡೀ mulbagal ತಾಲೂಕಲ್ಲಿ ಎಲ್ಲ ಊರ್ಲು ಕಂಪ್ಲೀಟ್ ಮಾಡ್ಬೋದು ಅನ್ನೋದನ್ನು ನಡೀತಾ ಇದೆ. ಈಗಾಗಲೇ ಮೊನ್ನೆ PWD tender ಆಗಿದೆ, 9 ಜನಕ್ಕೆ ಟೆಂಡರ್ ಆಗಿದೆ. ಅವರು ಕೂಡ ವರ್ಕ್ ಸ್ಟಾರ್ಟ್ ಮಾಡ್ಕೊತಾರೆ, ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ಕೊತಾರೆ. ಸೊ ಅದರಿಂದ ಏನು ಇವತ್ತು mulbagal ತಾಲೂಕಲ್ಲಿ ಗಡಿಭಾಗನಾಡದಲ್ಲಿ ನಾವೇನು ಹುಟ್ಟಿದ್ದೀವಿ, ನಮಗೆ ನಾನು ಮೊನ್ನೆ ಸೆಷನಲ್ಲಿ ಮಾತಾಡಿದೆ, ಒಂದು ಕಡೆ ಮದನಪಲ್ಲಿಗೆ ಸೇರುತ್ತೆ, ಇನ್ನೊಂದು ಕಡೆ ಪುಂಗನೂರು ಸೇರುತ್ತೆ, ಇನ್ನೊಂದು ಕಡೆ ವಿಕೋಟೆ ಸೇರುತ್ತೆ, ನಮಗೆ ಕುಪ್ಪಂ ಸೇರುತ್ತೆ. ಈ ಎಲ್ಲ ಭಾಗದಲ್ಲೂ ಕೂಡ ಹಳ್ಳಿ ಭಾಗದಲ್ಲಿ ನಮ್ಮ ರೋಡ್ಸ್ ಇರೋದ್ರಿಂದ ಆ ರೋಡ್ ಇಳಿದ ತಕ್ಷಣ ನಮ್ಗೆ ಕಂಪೇರ್ ಸ್ಟಾರ್ಟ್ ಆಗುತ್ತೆ. ನೈಟಲ್ಲಿ ಬರಬೇಕಾದ್ರೆ ಮಲಗಿದ್ದಾಗ ದಡದಡ ಅಂದರೆ ಅದೇ ಕರ್ನಾಟಕಕ್ಕೆ ಬಂದಿದ್ವಿ ಅಂತ ಅರ್ಥ. ಆ ಸಂದರ್ಭದಲ್ಲಿ ನಾನು ಕೇಳಿದೆ, ನಾವು ಗಡಿನಾಡು ಭಾಗದಲ್ಲಿದ್ದೀವಿ, ವಿಶೇಷವಾಗಿ ಪ್ರಾಧಾನ್ಯತೆ ಕೊಟ್ಟಿಂತ ಗಡಿಭಾಗದಲ್ಲಿ ನೀವು ಕಾಪಾಡಬೇಕು ಅಂತ ಹೇಳಿದ್ವಿ. ಆಲ್ರೆಡಿ ಒಪ್ಕೊಂಡಿದ್ದಾರೆ. ನಾನು ಕೂಡ ಬಜೆಟ್ ಕಾಯ್ತಾ ಇದ್ದೀನಿ. ಇವತ್ತಿನ ರೋಡ್ ವ್ಯವಸ್ಥೆಗೆ ನಾನು ಕರೆದು ಪೂಜೆಗೆ ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲ ನನ್ನ ಚಿತ್ತೇರಿ ಗ್ರಾಮಸ್ಥರಿಗೂ, ಕಾಂಟ್ರಾಕ್ಟ್ ಆಗಿರ್ತಕ್ಕಂಥ ಪ್ರಭಾಕರ್ ರೆಡ್ಡಿ ಅವ್ರಿಗೂ ಆದಷ್ಟು ಬೇಗ ಇದು ನಿಮ್ಮೂರು ಅಂತ ತಿಳ್ಕೊಂಡು ನಿಮ್ಮೂರಲ್ಲಿ ರೋಡ್ ಹೆಂಗೆ ಮಾಡಿದ್ಯಾ ಅದಕ್ಕಿಂತ ಚೆನ್ನಾಗಿ ಇಲ್ಲಿ ಮಾಡ್ಬೇಕಂತ ಕಾಂಟ್ರಾಕ್ಟರ್ ಕೇಳ್ಕೊಂತ, ಸೊ ಇವತ್ತು ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡು ಎಲ್ರಿಗೂ ನಾನು ಅನಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲ ಮಾಧ್ಯಮ ಮಿತ್ರರು ಕೂಡ ಬೆಳಗ್ಗೆಯಿಂದ ನನ್ನ ಜೊತೆಗಿದ್ರಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸ್ತೀನಿ. Thank you.
ನನ್ನ ಜೊತೆ ಕೆಲಸ ಮಾಡಿದಂತ ನಮ್ಮ ರಮೇಶ್ ಸರ್ ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಯಾರ ಇದು ಕೂಡ
ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮಂಜೂರು ಇಲ್ಲ ಪಾಪ, ಇರ್ಲಿ ಅಣ್ಣ.
ಮತ್ತೆ ಎಲ್ಲ ಒಬ್ರಿಗೆ ಹಾಕ್, ಒಬ್ರಿಗೆ ಹಾಕಿಲ್ಲ.
ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ
ಇನ್ಯಾರ
ಗ್ರಾಮ ಪಂಚಾಯಿತಿ
ನೀನೊಬ್ರಿಗೆ ಹಾಕ್ಬೇಕಷ್ಟೇ ಇನ್ನ.
ಕಟ್ಟಡ ಎಲ್ಲ ನಮ್ಮ ಪಂಚಾಯತಿ ಎಲ್ಲರೂ ನೋಡಿರ್ತಕ್ಕಂಥದ್ದು ಹಾಗೂ ಇಲ್ಲಿ ಎಲ್ಲ ಗೊತ್ತಿರ್ತಕ್ಕಂಥದ್ದು.
ನೀವ್ ಒಬ್ರಿಗೆ ಹಾಕ್ಬೇಕಷ್ಟೇ. ನಾನು
ಏನು ಈ ಕಾರ್ಯಕ್ರಮಕ್ಕೆ ಮಲ್ಲನಾಯಕನಹಳ್ಳಿ ವಿಶೇಷವಾಗಿ ನಾವು ಕರೆದಾಗ ನಮ್ಮ ಜನಪ್ರಿಯ ಶಾಸಕರಾದ ಮಂಜುನಾಥ್ ಅಣ್ಣ ಅವ್ರಿಗೆ ನಾನು ಬರ್ತೀನಿ ಅಂತೇಳಿ ತುಂಬಾ ಖುಷಿಯಿಂದ ನಮ್ಗೆ ಒಪ್ಕೊಂಡು ನಮಗೆ ಆಹ್ವಾನ ಕೊಟ್ಟಿದ್ದಾರೆ. ಅದರಿಗೆ ಮಂಜಣ್ಣ ಅವರೇ ಹಾಗೂ ರಗಣ್ಣ ಅವರೇ ಹಾಗೂ EO sir ಅವರೇ ಹಾಗೂ ಜಗಣ್ಣ ಅವರೇ, ಸ್ವಾಮಿ ಅವರೇ, ಪ್ರದೀಪ್ ಅವರೇ ಹಾಗೂ ನಮ್ಮ ಅಧ್ಯಕ್ಷರೇ ಹಾಗೂ ನಮ್ಮ ಕುಮಾರಣ್ಣ ಅವರೇ, ಜಗಣ್ಣ ಅವರೇ, ವಿಶ್ವನಾಥ್ ಅವರೇ, ಆ ಎಲ್ಲ ನಮ್ಮ ಆತ್ಮೀಯ ಸದಸ್ಯರೇ ಹಾಗೂ ಮುಖಂಡರೇ ಹಾಗೂ ನನ್ನ ಸಹಪಾಠಿಗಳೇ, ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ನಮ್ಮ ಎಲ್ಲ ಸ್ನೇಹಿತರೇ,
ಚೇರ್ ಹಾಕ್ಬೇಕು ಗುರು ಪಕ್ಕ.
ಚೇರ್ ಕೊಡಮ್ಮ.
ಸ್ವಾಗತವನ್ನು ಬಯಸುತ್ತಾ ನಾನು ಎರಡೇ ಎರಡು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಾನು ಮೊಟ್ಟ ಮೊದಲ ಬಾರಿ ನಾನು ನಮ್ಮ ಬೆಳಗಾನಹಳ್ಳಿ ಗ್ರಾಮಸ್ಥರಿಗೆ ನಾನು ಚಿರಋಣಿಯಾಗಿದ್ದೇನೆ. ನಾನು 30 ವರ್ಷ ಆಗಿದೆ ಅಣ್ಣ, ನಾನು mulbagalಗೆ ಸೆಟ್ಲಾಗಿ. ನನ್ನ ಊರಲ್ಲಿ ನಾನು ಹುಟ್ಟಿ ಓದಿದ್ದಷ್ಟೇ. ನಾನು 30 ವರ್ಷ ಆದ್ರೂ ನನಗೆ ನಮ್ಮ ಊರಲ್ಲಿ ನನಗೆ ಓಟ್ ಹಾಕಿ ನನ್ನ ಗೆಲ್ಸಿದ್ದಾರೆ. ಆದ್ರೆ ನಾನು ಇಲ್ಲಿ ಫಸ್ಟ್ ಟರ್ಮ್ ಒಂದೇ ಟರ್ಮಲ್ಲಿ ನನ್ನ ಚೇರ್ಮನ್ ಮಾಡಿದ್ರು. ಅದಕ್ಕೆ ನಾನು ಫಸ್ಟ್ ನಮ್ಮ ಊರವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ನನಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲ ಇಲ್ಲಿ ಲೋಕಲ್ ಇರ್ತಕ್ಕಂಥ ಎಲ್ಲ ಸದಸ್ಯರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಅಭಿವೃದ್ಧಿ ಮಾಡೋಕ್ಕೆ ನಿಮ್ಮಂಥವರೆಲ್ಲ ಸಹಕಾರ ನನಗೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ ಆದ್ರೆ ಏನು ಅಂದ್ರೆ ನಮಗೆ ಒಂದೇ ಒಂದು ನಮ್ಮ ಮಂಜಣ್ಣ ಅವರ ಅವಧಿಯಲ್ಲಿ ನಮ್ಮ ಕೆಲಸ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಸುಮಾರು ಪಾಪ ಅವ್ರ ನೋವನ್ನು ಹೇಳ್ಕೊಳ್ತಾ ಇರ್ತಾರೆ, ನನಗೆ ಅಭಿವೃದ್ಧಿ ಮಾಡ್ಬೇಕು ಏನೋ ಆಸೆ ಇಟ್ಕೊಂಡು ನಾನು ಬಂದೆ, ಬಟ್ ನನಗೇನು ಮಾಡಕ್ ಸಾಧ್ಯ ಆಗ್ತಾ ಇಲ್ಲ, ನೋವಾಗುತ್ತೆ ಅಂತ ಹೇಳ್ಬಿಟ್ಟು. ಅದೇ ನೋವಲ್ಲಿ ನಾವು ನರಳಿದೀವಿ, ಅದೇ ನೋವು ನಾವು ಪಟ್ಟಿದ್ದೀವಿ. ದಯವಿಟ್ಟು ಏನಪ್ಪಾ ಅಂತಂದ್ರೆ ಗ್ರಾಮ ಪಂಚಾಯತಿಗಳು ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು. ಗ್ರಾಮ ಪಂಚಾಯತಿ ಶಾಸಕರು ಒಂದೊಂದು ಹಳ್ಳಿನೂ ಅಭಿವೃದ್ಧಿ ಮಾಡಕ್ಕಾಗಲ್ಲ. ಬಟ್ ಗ್ರಾಮ ಪಂಚಾಯತಿ ಆಯ್ಕೆ ಮಾಡಿರೋ ಉದ್ದೇಶನೇ ಅದು. ಏನು ಅಂತಂದ್ರೆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆನೂ ಮೆಂಬರ್ಸ್ ಗೊತ್ತಿರುತ್ತೆ, PDO ಗೊತ್ತಿರುತ್ತೆ, ಅಲ್ಲಿ ಲೋಕಲ್ ಇರ್ತಕ್ಕಂಥವ್ರು ಎಲ್ರಿಗೂ ಸಹ ಪ್ರಾಬ್ಲಮ್ ಗೊತ್ತಿರುತ್ತೆ. ಬಟ್ ಆದ್ರೆ ಗ್ರಾಮ ಪಂಚಾಯತಿ ನಾವು ಏನಪ್ಪಾ ಅಂತಂದ್ರೆ ಚೆನ್ನಾಗಿ ಒಳ್ಳೆ ಅಭಿವೃದ್ಧಿ ಮಾಡಕ್ಕೆ ಎಲ್ಲರ ಸಹಕಾರ ಇದ್ರೆ ಮಾತ್ರ ಸಾಧ್ಯ, ಇಲ್ಲ ಅಂದ್ರೆ ಯಾರು ಏನು ಮಾಡಕ್ ಸಾಧ್ಯ ಇಲ್ಲ. ಅದರಿಂದ ಏನಿವತ್ತು ನಾವೆಲ್ಲರೂ ಈ ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ಅವ್ರು ಎಲ್ಲರೂ ನಾವು ಮಂಜಣ್ಣ ಅವ್ರಿಗೆ ಸಹಕಾರ ಮಾಡಿ ಅವ್ರ ಕಡೆಯಿಂದ ಎಲ್ಲ ನಾವು ಸಹಕಾರ ಪಡ್ಕೊಂಡು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡೋಣ. ಅದರಿಂದ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ನಿಮ್ ಎಲ್ರಿಗೂ ಒಂದ್ಸುತ್ತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೂತನ ಕಟ್ಟಡದ ಶುಭಾಶಯಗಳೊಂದಿಗೆ ನಾವು ಒಂದೆರಡು ಮಾತಾಡಬೇಕು, ಎರಡು ಮಾತು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಅನ್ಸಿತ್ತು, ಅದಕ್ಕೆ ಮಾತಾಡ್ತಾ ಇದ್ದೀವಿ. ಇಲ್ಲಿ ಬಂದಿದ್ದ ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುನಾಥ ಅವರಿಗೆ ಮತ್ತು ನಮ್ಮ ಪಂಚಾಯತಿ ಅಧ್ಯಕ್ಷರಾದ ಪುಷ್ಪ ವಿಶ್ವನಾಥ್ ಅವರಿಗೆ ಮತ್ತು ಮಾಜಿ ಅಧ್ಯಕ್ಷರಾದ ರಮೇಶ್ ಅವರಿಗೆ ಮತ್ತು ನಮ್ಮ ಎಲ್ಲ ಮುಖಂಡರಿಗೆ, ನನ್ನ ಸಹಪಾಠಿ ಸದಸ್ಯರುಗಳಿಗೆ ವಂದಿಸುತ್ತಾ ನಾವು ಮಾತಾಡೋದೇನಂದ್ರೆ, ನಮ್ಮ ಹಿರಿಯರಾದ ನೀಲಕಂಠೇಗೌಡರು ಇವತ್ತು ನಮ್ಮಲ್ಲಿಲ್ಲ. ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ನಮ್ಮ ನೀಲಕಂಠಣ್ಣನೇ ಕಾರಣ ಅಂತ ಹೇಳ್ಬಿಟ್ಟು ನಾನು ಕಂಠಘೋಷಿತವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಫಸ್ಟ್ ಮೀಟಿಂಗ್ ಮಾಡಿದಾಗ ಏ ರಮೇಶ, ಏ ಕುಮಾರ, ತಿರುಗಿ ನಮ್ಮ ಮೆಂಬರ್ಸ್ನೆಲ್ಲ ಯಾರೀ ವಿಶ್ವನಾಥ್ ಎಲ್ಲರನ್ನೂ ಕರೆದುಬಿಟ್ಟು ನೀವು ಏನಾದ್ರೂ ಮಾಡಿ ಬಿಲ್ಡಿಂಗ್ ಕಟ್ಟಲೇಬೇಕು, ಏನಾದ್ರೂ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರು. ಇವತ್ತು ನಾವು ಪ್ರಯತ್ನ ಮಾಡಿದ್ವಿ, ಆದ್ರೆ ಅವ್ರು ತೀರ್ಕೊಂಡು ಒಂದು ವರ್ಷ ಆಗ್ತಾ ಇದೆ, ಅವ್ರು ನಮ್ಮಲ್ಲಿ ಇಲ್ಲ. ಆದ್ರೆ ಅವರು ಇಲ್ಲೇ ಇದ್ದಾರೆ, ಅವ್ರು ಈ ಸ್ಥಳದಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಜ್ಞಾಪಿಸ್ತಾ ಅವ್ರಿಗೆ ಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಮಾತೆ.
ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಹೊಸ ಬಿಲ್ಡಿಂಗ್ ಓಪನಿಂಗ್ ಸ್ವಲ್ಪ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಒಳ್ಳೆ ಖುಷಿ ಆಗ್ತಾ ಇದೆ, ಚೆನ್ನಾಗಿ ನಡೀತು. ಒಳ್ಳೆ ಬಿಲ್ಡಿಂಗ್ ಅನ್ನ ಕಟ್ಟಿ ಕೊಡ್ಸಿದ್ದಾರೆ ನಮ್ಮ ಮಾಜಿ ಅಧ್ಯಕ್ಷರು ರಮೇಶ್ ಅವರು. ಎಲ್ಲ ಜವಾಬ್ದಾರಿ ತಗೊಂಡು ಕಟ್ಸ್ಕೊಡ್ಸಿದ್ದಾರೆ. ಅದಕ್ಕೆ ಮುಂಚೆ ನಾವು ಎಲ್ಲರೂ ಸೇರಿ ನೀಲ್ಕಂಠನ್ನ ಎಲ್ಲರೂ ಸೇರಿ ಪಂಚಾಯತಿ ಕಟ್ಟಬೇಕು ಅಂತ, ಮತ್ತೆ ಚೇರ್ಮನ್ ಆಗ್ಲಿ ಪ್ರತಿಯೊಂದು ನೀಲ್ಕಂಠನ ಜವಾಬ್ದಾರಿ ತಗೊಂಡು ಎಲ್ಲ ಮಾಡಿದ್ರು. ಅದರಿಂದ ನಮ್ಗೆ ಸ್ವಲ್ಪ ಬಿಲ್ಡಿಂಗ್ ಆಗ್ಲಿ ಎಲ್ಲ ಓಪನ್ ಮಾಡಿ ಕಟ್ಟೋದಕ್ಕಾಗ್ಲಿ ಎಲ್ಲ ಅನುಕೂಲ ಆಯ್ತು. ಅವರು ಫಸ್ಟ್ ಎಲ್ಲ ನಮ್ಗೆ ಪಾಯ ಹಾಕ್ಕೊಟ್ರು, ಎಲ್ಲ ಮುಗಿಸ್ಕೊಟ್ವಿ. ಇವಾಗ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪುಷ್ಪ ವಿಶ್ವನಾಥ್ ಅವರಿಂದ ಓಪನಿಂಗ್ ಆಯ್ತು. ನಮ್ಮ ಉಸ್ತುವಾರಿ ಎಲ್ಲ ಮಾಜಿ ಅಧ್ಯಕ್ಷರು ತಗೊಂಡಿದ್ರು. ಇವಾಗ ಒಳ್ಳೆ ಸಂತೋಷ ಆಯ್ತು. ಎಲ್ಲ ಸದಸ್ಯರುಗಳು ಬಂದಿದ್ರು, ಎಲ್ಲ ಊಟ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿದೆ. ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಏನಿವತ್ತು ನಮ್ದು ಒಂದು ಕನಸಿತ್ತು, ಸುಮಾರು 40 ವರ್ಷದಿಂದ ಹಳೆ ಕಟ್ಟಡದಲ್ಲೇ ಎಲ್ಲರೂ ಇದ್ರು. ನಾವು ಜನರಲ್ ಬಾಡಿ ಫಸ್ಟ್ ಮೀಟಿಂಗ್ ಅಲ್ಲೇ ನಾನು, ಕುಮಾರು, ರಮೇಶು ಎಲ್ಲರೂ ನಾವು ಸದಸ್ಯರೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಬಿಲ್ಡಿಂಗ್ ಕಟ್ಟಡವನ್ನು ನಮ್ಮ ಪೀರಿಯಡ್ ಅಲ್ಲಿ ಕಟ್ಟಲೇಬೇಕು ಅಂತ ಮನಸ್ಸು ಮಾಡಿದ್ವು. ಅದು ಈ ದಿನ ನಮಗೆ ಕನಸು ನನಸಾಗಿದೆ. ನಮ್ಮ MLA ಸಾಹೇಬರು ಕೂಡ ಇದನ್ನು ಮೆಚ್ಕೊಂಡು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ನಮಸ್ಕಾರ.
ಕಕ್ಷೆ ಹೇಳಿದಲ್ಲಿ ಇವತ್ತು ನಾವು ಮುಳಬಾಗ್ಲಲ್ಲಿ ನಮ್ಮ ತಾಲೂಕಿನ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 5 ವರ್ಷಗಳ ಹಿಂದೆ ನಾವು ಫಸ್ಟ್ ಚುನಾವಣೆಯಲ್ಲಿ ನಿಂತು ಆಯ್ಕೆಯಾಗಿ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಏನ್ ನಾವು ಎಲೆಕ್ಷನ್ ನಿಂತು ಆಯ್ಕೆ ಆಗಬೇಕು ಅಂದ್ರೂ ಸಹ ನಮಗೆಲ್ಲ ರೀತಿಯಲ್ಲೂ ಎಲ್ಲರೂ ನಮ್ಮ ಎಲ್ಲ ನಾಯಕರು ನಮ್ಮ ವಿಶೇಷವಾಗಿ ಇವತ್ತು ದಿವಂಗತರಾಗಿದ್ದಾರೆ ನಮ್ಮ ನೀಲಕಂಠಣ್ಣ ಅವರು ನಮ್ಮ ಮಾಜಿ MP ಗಳಾದಂಥ ಮುನ್ಸಾಮಣ್ಣ ಅವರು ಹಾಗೂ ನಮ್ಮ ಮಾಜಿ ಮಂತ್ರಿಗಳಾದಂಥ ನಾಗೇಶ್ ಅಣ್ಣ ಅವರು ಹಾಗೂ ಈ ಲೋಕಲ್ ಇರ್ತಕ್ಕಂಥ ಎಲ್ಲ ನಮ್ಮ ನಾಯಕರು ಹೆಸರುಗಳು ಹೇಳ್ಬೇಕು ಅಂದ್ರೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ನಮಗೆ. ಅದರಿಂದ ಇವತ್ತು ನಾವು ಶಾಸಕರೇ ಇವತ್ತು ಹೇಳಿದ್ರು, ನಾನು 30 ಪಂಚಾಯತಿ ನೋಡಿದ್ದೀನಿ, 30 ಪಂಚಾಯತಿಯಲ್ಲಿ ತುಂಬಾ ಚೆನ್ನಾಗಿದೆ ಕಟ್ಟಡ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಈಗ ನಮ್ಮ ಇಷ್ಟೊತ್ತು ನಮ್ಮ ಎಲ್ಲ ಮುಖಂಡರು ಹೇಳ್ದಂಗೆ ಇವತ್ತು ನಮ್ಮ ಎಲ್ಲರಿಗೂ ಒಂದು ಕನಸಿತ್ತು, ಇಲ್ಲಿ ಪಕ್ಷಾತೀತವಾಗಿ ಮಾಡಿದೀವಿ ನಾವು.
ಯಾವುದೇ ಒಂದು ಪಕ್ಷಕ್ಕೆ ನಾವು ಇದಪ್ಪ ಅಂತ ಹೇಳಿ ಯಾರು ಮಾಡಲಿಲ್ಲ. ಪಕ್ಷಾತೀತವಾಗಿ ಎಲ್ಲರೂ ಸೇರಿ ನಾವು ಏನಾದ್ರೂ ಒಂದು ನಮ್ಮ ಜೀವನದಲ್ಲಿ ನಮ್ಮ ಹೆಸರಿರ್ಬೇಕು, ನಮ್ಮದು ಒಳ್ಳೆ ಒಂದು ಬೆಳವಣಿಗೆ ತರ ಎಲ್ಲರೂ ನಮ್ಮನ್ನು ಆದರ್ಶವಾಗಿ ತಗೋಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಸದಸ್ಯರು ನಮ್ಗೆ ಒಳ್ಳೆ ಸಹಕಾರ ಕೊಟ್ಟು, ಎಲ್ಲ ಲೀಡರ್ಸು ನಮ್ಗೆ ಸಹಕಾರ ಕೊಟ್ಟು, ಎಲ್ಲ ಜನಪ್ರತಿನಿಧಿಗಳು ನಮ್ಗೆ ಸಹಕಾರ ಕೊಟ್ಟಿದ್ರಿಂದ ಇವತ್ತು ನಾವು ಒಳ್ಳೆ ಕಟ್ಟಡವನ್ನು ಕಟ್ಟಿ, ನಮಗೇನು ಅಂದ್ರೆ ನಮ್ಗೆ ಸ್ವಾರ್ಥ ಇಲ್ಲ. ಸುಮಾರು ಜನ ಎಲ್ಲ ಹೇಳ್ತಾರೆ, ಏನಪ್ಪಾ ನಿಮ್ಮ ಅವಧಿನೇ ಆಗೋಯ್ತು, ಇವಾಗ ನೀವು ಉದ್ಘಾಟನೆ ಮಾಡ್ತಾ ಇದ್ದೀರಾ ಅಂತ. ನಾವು ಫಸ್ಟ್ ಚುನಾವಣೆಯಲ್ಲಿ ಗೆದ್ದು ಇಲ್ಲಿ ಇದೇ ನಮ್ಮ ಪಂಚಾಯತಿ ಬಿಲ್ಡಿಂಗ್ ಅಲ್ಲಿ ಪ್ರಮಾಣ ಸ್ವೀಕಾರ ಮಾಡಿ ಪೂಜೆ ಮಾಡ್ಕೊಂಡು ಹೋಗಿದ್ದ ದಿವಸ ನಮಗೆ ಫುಲ್ ಮಳೆ ಬಂದ್ಬಿಟ್ಟಿತ್ತು. ಮಾರನೇ ದಿವಸ ನಾವು ಬರೋಷ್ಟೊತ್ತಿಗೆ ಎಲ್ಲ ಮರಗಳಲ್ಲಿ ನೀರೆತ್ತಿ ಹೊರಗಡೆ ಹಾಕ್ತಾ ಇದ್ರು, ಎಲ್ಲ ಬಿಲ್ಡಿಂಗ್ ಸೋರ್ತಾ ಇತ್ತು. ನಮ್ಮ ಕಷ್ಟ ಇನ್ನೊಬ್ರು ನಮ್ಮ ಹಿಂದೆ ಯಾರು ಬರ್ತಾರೋ ಏನೋ ಗೊತ್ತಿಲ್ಲ, ಅದು ದೇವ್ರು ಯಾರ್ಯಾರಿಗೆ ಏನು ಹಣೆ ಬರ ಬರ್ದಿದೆ ಗೊತ್ತಿಲ್ಲ. ಯಾರೇ ಬರ್ಲಿ ಮುಂದಿನ ಚುನಾವಣೆಯಲ್ಲಿ ನಮ್ಗೆ ಅಂತ ನಾವು ಕಟ್ಕೋಬಾರ್ದು ಯಾವತ್ತು. ನಮ್ಮ ಸ್ವಾರ್ಥಕ್ಕೆ ಅಂತ ನಾನು ಇದ್ರೆ ಮಾತ್ರ ನಾನು ಬಿಲ್ಡಿಂಗ್ ಕಟ್ಕೋಬೇಕು, ನನ್ಗೇನಕ್ಕಪ್ಪ ಅಂತ ಯಾರು ಇಟ್ಕೊಳ್ಳೋದು ಬೇಡ ನಾವು. ಅದರಿಂದ ಆ ಪ್ರೀತಿ ವಿಶ್ವಾಸದಲ್ಲಿ ಯಾರೇ ಬಂದ್ರೂ ಚೆನ್ನಾಗಿರ್ಲಿ, ನಮ್ಮ ಪಂಚಾಯತಿಗೆ ಒಳ್ಳೆ ಹೆಸರು ಬರ್ಬೇಕು. ಇಡೀ ತಾಲೂಕಲ್ಲಿ ಯಾವ್ದೋ ಅವಧಿಯಲ್ಲಿ ಯಾರೋ ಮಾಡಿದ್ರಂತಪ್ಪ, ಪರವಾಗಿಲ್ಲಪ್ಪ ಚೆನ್ನಾಗಿ ಮಾಡಿದಾರೆ ಅಂತ ಒಂದು ಹೆಸರು ಬರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ಆಶೀರ್ವಾದದಿಂದ ಇವತ್ತು ಒಳ್ಳೆ ಬಿಲ್ಡಿಂಗ್ ಕಟ್ಟಕ್ ನಮ್ಗೆ ಅವಕಾಶ ಆಗಿದೆ. ಅದರಿಂದ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.